ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯುತ್ಸವವನ್ನು ಬಹಳ ಸಂಭ್ರಮ ಸಡಗರಗಳಿಂದ ಆಚರಿಸಲಾಗ್ತಾ ಇದೆ. ಈ ಜಯಂತ್ಯುತ್ಸವದ ಹಿನ್ನೆಲೆಯಲ್ಲಿ ಕೆಂಪೇಗೌಡರ ದೂರದೃಷ್ಟಿ, ದಾರ್ಶನಿಕ ವ್ಯಕ್ತಿತ್ವ ಮತ್ತು ಸಾಧನೆಗಳನ್ನು ಅತ್ಯಂತ ಸಂಕ್ಷಿಪ್ತವಾಗಿ ಪರಿಚಯಿಸಲು ಈ ಸಂದರ್ಭದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ. ಕೆಂಪೇಗೌಡರ ವಂಶಾವಳಿಯ ಚಾರಿತ್ರಿಕ ಹಿನ್ನೆಲೆಯನ್ನು ನಾವು ಗಮನಿಸುವುದಾದರೆ, ಕೆಂಪೇಗೌಡರ ಒಂದು ವಂಶಾವಳಿಯನ್ನು ಕುರಿತಂತೆ ಕವಿಗಳಾದಂಥ ಸದ್ಗುರು ನಂಜೇಶ್ವರ ಎಂಬುವವರು ಕ್ರಿಸ್ತಶಕ ಸುಮಾರು ಸಾವಿರದ ಆರುನೂರ ಮೂವತ್ತ್ನಾಲ್ಕರಲ್ಲಿ ಬರೆದದ್ದೆಂದು ಹೇಳಲಾದ ಗೌಡಕುಲ ವಿಭೂಷಣ ಕೆಂಪೇಗೌಡನ ಜಯ ಪ್ರಶಸ್ತಿ ಎಂಬ ಕೃತಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪುಸ್ತಕ ರೂಪದಲ್ಲಿ ಪ್ರಕಟವಾಗಿದೆ. ನಿದರ್ಶನಕ್ಕಾಗಿ ಈ ಕೃತಿಯಲ್ಲಿನ ಒಂದು ಪದ್ಯವನ್ನು ಈ ಸಂದರ್ಭದಲ್ಲಿ ಓದ್ತೀನಿ, ದಯವಿಟ್ಟು ಗಮನಿಸಿ. ಯಲಹಂಕದ ರಾಜವಂಶೋದ್ಧಾರನೆ, ಗಂಗಾಧರನ ಭಕ್ತ ಮಂದಾರನೆ, ಹಲಸೂರ ಸೋಮೇಶ್ವರನ, ಬೆಂಗಳೂರ ದೊಡ್ಡ ಬಸವೇಶ್ವರನ ದಯದಿಂದ ಗುರು ನಂಜೇಶ್ವರನ ಕೃಪಾಪಾತ್ರನಾಗಿ ಬಾಳು. ಹಿರಿಯ ಕೆಂಪಭೂಪ ಚೆನ್ನಾಂಬೆಯ ಮಗನೇ, ಸೂರ್ಯ ಚಂದ್ರರಿರುವವರೆಗೂ ನೀನು ವಿಭೂಷ ವಿಭೂಷಣ ಪಟ್ಟಣವಾಳು. ಭೂಮಿ ಸೂರ್ಯ ಚಂದ್ರ ನಕ್ಷತ್ರ ಇರುವವರೆಗೆ, ಮೇರು ಪರ್ವತ ಏಳು ಸಾಗರಗಳು ಇರುವವರೆಗೆ, ನವನಿಧಿ ಕನಕ ರಜತಾದ್ರಿಗಳು ಇರುವವರೆಗೆ, ಸುರರು ದಿಕ್ಪಾಲಕರು ಇರುವವರೆಗೆ ಶಾಶ್ವತವಾಗಿ ರಾಯರ ಸಿಂಹಾಸನವನ್ನು ಉಳಿಸಿದೆ. ಕೆಂಪದೊರೆಯೇ, ನಿಮ್ಮ ಚರಿತ್ರೆಯನ್ನು ಬರೆದು ಓದಿ ಕೇಳುವವರಿಗೆ ಪರಮೇಶ್ವರನು ಕರುಣದಿಂದ ಇಹಪರ ಸುಖವನ್ನು ಕೊಡುವನು. ಕೆಂಪದೊರೆ ರಾಯನೇ ಸಾಮ್ರಾಜ್ಯ ಪದವಿಯಲ್ಲಿ ಬಾಳು. ಹೀಗೆ ಸ್ತುತಿ ರೂಪದ ಈ ಕೃತಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ವಂಶಾವಳಿಯ ಸುದೀರ್ಘ ವಿವರಗಳು ನಮಗೆ ಲಭಿಸ್ತವೆ. ಇದರೊಂದಿಗೆ ಶಾಸನಗಳ ಮೂಲಕವೂ ಸಹ ಯಲಹಂಕ ನಾಡಿನ ರಾಜರ ವೃತ್ತಾಂತವನ್ನು ತಿಳಿಯೋದಕ್ಕೆ ಸಾಧ್ಯವಿದೆ. ಕ್ರಿಸ್ತಶಕ ಸುಮಾರು ಸಾವಿರದ ಇನ್ನೂರ ಅರವತ್ತೇಳರಲ್ಲಿ ಹೊಯ್ಸಳ ಚಕ್ರವರ್ತಿಯಾಗಿದ್ದ ನರಸಿಂಹದೇವನ ಆಳ್ವಿಕೆಯಲ್ಲಿ ಬರೆದ ದೊಡ್ಡಬಳ್ಳಾಪುರದ ಕೋಟೆಯ ಶಿಲಾಶಾಸನದಲ್ಲಿ ಮಹಾಮಂಡಲೇಶ್ವರ ದೇಚಿದೇವರಸನು ಯಲಹಂಕ ನೆಲೆವೀಡಿನಲ್ಲಿ ಆಳುತ್ತಿದ್ದನೆಂಬ ಮಾಹಿತಿ ಇದೆ. ಇವೇ ಮಾತುಗಳು ಇದೇ ವರ್ಷದ ಬೆಂಗಳೂರಿನ ನಂಬರ್ ಮೂವತ್ನಾಲ್ಕರ ಶಾಸನದಲ್ಲಿಯೂ ಇರೋದನ್ನು ನಾವು ಗಮನಿಸಬಹುದು. ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ಇದೇ ಯಲಹಂಕ ನಾಡಿನಲ್ಲಿ ಯಚನಗೌಡನು, ಕ್ರಿಸ್ತಶಕ ಮುನ್ನೂರ ಸಾವಿರದ ಮುನ್ನೂರ ನಲವತ್ತೆರಡರಲ್ಲಿ ಭೈರದೇವನು ಆಳುತ್ತದೆ ಆಳುತ್ತಿದ್ದರೆಂದು ನಮಗೆ ತಿಳಿದು ಬರ್ತದೆ. ಮುಂದೆ ಇದೇ ವಂಶದಲ್ಲಿ ಯಲಹಂಕ ನಾಡನ್ನು ಆಳಿ ಬೆಂಗಳೂರಿನ ಭದ್ರ ಬುನಾದಿಗೆ ಕಾರಣಪುರುಷರಾದವರೇ ಹಿರಿಯ ಕೆಂಪೇಗೌಡ, ಅರ್ಥಾತ್ ನಾಡಪ್ರಭು ಕೆಂಪೇಗೌಡ.
ಯಲಹಂಕ ನಾಡುಗಳ ಚರಿ ಯಲಹಂಕ ನಾಡುಪ್ರಭುಗಳ ಚರಿತ್ರೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಆರಂಭವಾದ ವಿಜಯನಗರ ಸಾಮ್ರಾಜ್ಯಕ್ಕಿಂತಲೂ ಹೆಚ್ಚು ಪ್ರಾಚೀನವಾದುದು ಅನ್ನೋದನ್ನು ನಾವು ಗಮನಿಸಬೇಕು. ಆರಂಭದಲ್ಲಿ ಹೊಯ್ಸಳ ಚಕ್ರವರ್ತಿಗಳ ಸಾಮಂತರಾಗಿದ್ದ ಯಲಹಂಕ ನಾಡಪ್ರಭುಗಳು ಕಾಲಾಂತರದಲ್ಲಿ ಪ್ರವರ್ಧಮಾನಕ್ಕೆ ಬಂದಂತ ವಿಜಯನಗರ ಅರಸದ ಸಾಮ್ರ ವಿಜಯನಗರ ಅರಸರ ಸಾಮಂತರಾಗಿದ್ದರು ಎಂಬುದು ಚಾರಿತ್ರಿಕ ಸತ್ಯ. ಇಂತಹ ಯಲಹಂಕ ನಾಡು ಪ್ರಭುಗಳಲ್ಲೇ ಅತ್ಯಂತ ಹೆಚ್ಚು ಜನಪ್ರೀತಿಯನ್ನು ಪಡೆದುಕೊಂಡಂಥವರು ಮತ್ತು ಬೆಂಗಳೂರು ನಗರಕ್ಕೆ ಸುಮಾರು ಐದು ನೂರು ವರ್ಷಗಳ ಹಿಂದೆಯೇ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂಥವರು ನಾಡಪ್ರಭು ಕೆಂಪೇಗೌಡರು. ಜನಿಸಿದ್ದು ಇಪ್ಪತ್ತೇಳು, ಇದೇ ದಿನ ಇಪ್ಪತ್ತೇಳು ಜೂನ್ ಸಾವಿರದ ಸಾವಿರದ ಐನೂರ ಹತ್ತರಲ್ಲಿ, ಸುಮಾರು ಐನೂರ ಹದಿನಾರು ವರ್ಷಗಳ ಹಿಂದೆ. ಯಲಹಂಕ ನಾಡಿನ ಕೆಂಪ ನಂಜೇಗೌಡ ಮತ್ತು ಲಿಂಗಮಾಂಬಿಯ ಪುತ್ರರಾಗಿದ್ದಂಥ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿದ್ದು ಮಾಧವ ಭಟ್ಟರ ಗುರುಕುಲದಲ್ಲಿ. ವಿದ್ಯಾಭ್ಯಾಸ ಪೂರ್ಣವಾಗುತ್ತಿದ್ದಂತೆ ಗುರುಗಳ ಆಶ್ರಯಕ್ಕೆ ಬದ್ಧನಾಗಿ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದಂಥ ಹಂಪಿಗೆ ದರ್ಶನ ಹಂಪಿಯ ದರ್ಶನವನ್ನು ಮಾಡಲು ಹಂಪಿಗೆ ಭೇಟಿ ಕೊಡ್ತಾರೆ. ಅಲ್ಲಿನ ನವರಾತ್ರಿಯ ಕ್ರೀಡೆಗಳಲ್ಲಿ ಭಾಗವಹಿಸಿ ಮಲ್ಲ ಯುದ್ಧ ಸಹಿತ ಎಲ್ಲ ಸ್ಪರ್ಧೆಗಳಲ್ಲಿ ಜಯಿಸಿ ಶ್ರೀ ಕೃಷ್ಣದೇವರಾಯರ ಮನಸ್ಸನ್ನು ಕೂಡ ಗೆದ್ದರು ಬಾಲಕ ಕೆಂಪೇಗೌಡ.
ರಾಜ್ಯ ವ್ಯಾಪ್ತಿಯನ್ನ ಚಿಕ್ಕ ಮಗುವಾಗಿದ್ದಾಗಿಂದ ನೋಡಿ, ಐದು ವರ್ಷದ ಬಾಲಕನಾಗಿದ್ದಾಗ ವಿಜಯನಗರದ ಹಂಪಿಯಲ್ಲಿ ನಡೆದಂತಹ ಒಂದು ವಿಜಯ ದಶಮಿಯ ಉತ್ಸವವನ್ನು ಕಂಡು, ನಾವು ಕೂಡ ನಮ್ಮ ಊರಿನಲ್ಲಿ ಇಂಥ ಒಂದು ಅದ್ಭುತ ನಗರವನ್ನ ಕಟ್ಟಬೇಕು, ಇದೇ ರೀತಿಯಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ, ವ್ಯಾಪಾರ ಎಲ್ಲದಕ್ಕೂ ಕೂಡ ನಮ್ಮ ನಾಡಿನಲ್ಲೂ ಕೂಡ ಅನುವು ಮಾಡಿ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತು.
ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಇಂಥ ಒಂದು ದೊಡ್ಡ ಕನಸನ್ನ ಕಟ್ಟಿಕೊಂಡು ಊರಿಗೆ ವಾಪಸ್ ಬಂದು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ, ಗುರುಕುಲದಿಂದ ವಾಪಸ್ ಬಂದ ನಂತರ ತನ್ನ ತಂದೆಯಿಂದ ಸೈ ಅನ್ನಿಸ್ಕೊಂಡು ತೋಳ್ಬಲವನ್ನ ತೋರಿ ಸೇನಾಧಿಯ ಸೇನಾಧಿಪತಿಯಾಗಿ ಸೈನ್ಯದಲ್ಲಿ ಹೋರಾಡಿ ತಂದೆಯನ್ನ ಮೆಚ್ಚಿಸಿ ನಂತರ ತಂದೆಯ ಅಧಿಕಾರವನ್ನ ತಮ್ಮದಾಗಿಸಿಕೊಂಡು.
ಗೌಡರ ಮನಸ್ಸಿನಲ್ಲಿ ತಾವೂ ಸಹ ಆ ರೀತಿಯ ಸುಸಜ್ಜಿತ ಭವ್ಯ ನಗರವೊಂದನ್ನು ಕಟ್ಟಬೇಕು ಎಂಬ ಹಂಬಲ ಚಿಗುರೊಡೆಯಿತು. ಯಲಹಂಕಕ್ಕೆ ಅವರು ಮರಳಿ.